ಇಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಸ್ವಾತಿ ಗೌಡರ ತಾಯಿ ಸುಮಾ ಆಂಟಿ ತೀರ್ಕೊಂಡಿದ್ದಾರೆ. ಪಾಪ ಹೇಳಿ ನೆನೆಸ್ಕೊಳ್ಳಲಿಕ್ಕೆ ಒಂಥರ ಆಗ್ತದೆ. ಸುಮಾ ಆಂಟಿನ ಅವ್ರಿಗೆ ಕ್ಯಾನ್ಸರ, ಅವ್ರು ತೀರ್ಕೊಂಡ್ರ, ನಿಜವಾಗ್ಲೂ ಕೂಡ ಇದು ಕನಸು ನನಸು ಅನಿಸುತ್ತೆ. ಏಕೆಂದರೆ ಕೆಲವೇ ತಿಂಗಳುಗಳ ಹಿಂದೆ ಅಂದರೆ ತುಂಬ ಜನ ಮೆಸೇಜ್ ಹಾಕೋರು ಅವ್ರದ್ದು ವೀಡಿಯೋಸ್ಗಳಿಗೆ, ಯಾಕೆ ಆಂಟಿ ವಿಡಿಯೋ ಮಾಡ್ತಿಲ್ಲ, ಯಾಕೆ ಸುಹಾಸ್ ಕೇಳಿ ವಿಡಿಯೋ ಮಾಡಲಿಕ್ಕೆ ಅವ್ರು ಮಿಸ್ ಮಾಡ್ಕೋತಿದ್ದೀವಿ ಅಂತ ಅಂದಾಗ ಅವ್ರಿಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತಲೇ ಬಂದಳು. ಆಮೇಲಿಂದ ತುಂಬ ಜನಗಳು ಕೇಳೋಕ್ಕೆ ಶುರು ಮಾಡಿದ್ಮೇಲೆ ಇಲ್ಲ ಅಮ್ಮನಿಗೆ ಹಿಂಗೆ ಹಿಂಗೆ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ಆವಾಗಲೇ ಏನೋ ಒಂಥರ ನಮಗೇನೋ ಒಂಥರ ಶಾಕ್ ಆದಂಗಾಯಿತು ಪ್ರತಿಯೊಬ್ಬರಿಗೂ ಕೂಡ. ಏಕೆಂದರೆ ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಲವಲವಿಕೆಯಿಂದ ಇರೋವಂಥವ್ರಿಗೆ ಕ್ಯಾನ್ಸರ ಅಂತ. ಆದರೆ ಓಕೆ, ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಚಿಕಿತ್ಸೆ ಕೊಡ್ತಾ ಇದ್ದೀವಿ, ಹುಷಾರಾಗ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ಇಲ್ಲ ಅವರು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿದ್ದಾರೆ, ಹುಷಾರಾಗ್ತಾರೆ ಅಂತಲೇ ನಾನು ಅಂತ ಏನೋ ಒಂಥರ ಹಂಗೆ ಅಂದ್ಕೊಂಡಿದ್ದೆ. ಎಲ್ಲ ಈಗ ತುಂಬ ಜನ ಹುಷಾರಾಗಿ ಬರ್ತಿದ್ದಾರಲ್ಲ, ನಿಜವಾಗ್ಲೂ ಕೂಡ ಅವ್ರಿಗೂ ಕೂಡ ಭಗವಂತ ಹುಷಾರು ಅಂದರೆ ಒಳ್ಳೇದು ಮಾಡೇ ಮಾಡುತ್ತೆ, ಹುಷಾರು ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ನೋಡಿ, ಭಗವಂತ ಯಾಕೆ ಒಳ್ಳೊಳ್ಳೆಯವ್ರನ್ನೇ ಕರ್ಕೋತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅಂದರೆ ಸ್ವಾತಿ ತುಂಬ ಸ್ಟ್ರಾಂಗ್ ಹುಡುಗಿ, ಎಷ್ಟೇ ಸ್ಟ್ರಾಂಗ್ ಆಗಿದ್ದರೂ ಕೂಡ ಸ್ವಂತ ತಾಯಿ ತೀರ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಯಾರಿಗೂ ಕೂಡ ತಡ್ಕೊಳ್ಳಿಕ್ಕಾಗೋದಿಲ್ಲ. ಮತ್ತು ಅವ ಅಂಕಲು ಕೂಡ ಎಷ್ಟು ಮುಗ್ದೆ, ಮತ್ತು ಸುಹಾಸ್ಗೆ ಇವಾಗ ಮದುವೆ ಆಗಿದೆ, ಮತ್ತು ಅವ್ರ ಹೆಂಡ್ತಿನೂ ಕೂಡ ಸೊಸೆನೂ ಕೂಡ ಬಸ್ರಿ ಪಾಪ. ಅಯ್ಯೋ ಭಗವಂತ, ಥರ ನಮಗೇನೆ ಒಂಥರ ಬೇಜಾರಾಗ್ತದೆ. ಆ ಆಂಟಿ ತೀರ್ಕೊಂಡ್ರ ಅಂದರೆ ನಮಗೇನೆ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ಪಾಪ ಅವ್ರ ಪರಿವಾರದವ್ರು ಹೇಗೆ ತಡ್ಕೋತಾರೋ ಏನೋ. ನಾವು ಈಗ ಭಗವಂತನ ಹತ್ರ ಅಷ್ಟೇ ಕೇಳ್ಕೊಬೇಕು, ಅಯ್ಯೋ ಭಗವಂತ, ಸ್ವಾತಿ ಮತ್ತು ಅವ್ರ ಕುಟುಂಬಕ್ಕೆ, ಅವ್ರ ಪಪ್ಪ ತಮ್ಮನಿಗೆ ಎಲ್ರಿಗೂ ಕೂಡ ಅಂದರೆ ಅವ್ರ ಮಾನಸಿಕವಾಗಿ ಅವ್ರು ಸ್ಟ್ರಾಂಗಾಗಿ ಮುಂದಿನ ಕಾರ್ಯಗಳನ್ನ ನಡೆಸ್ಕೊಂಡು ಮುಂದಿನ ಜೀವನಗಳು ಅವ್ರಿಗೆ ಚೆನ್ನಾಗಿರ್ಲಪ್ಪ ಅಂತ ಅಂದ್ಬಿಟ್ಟು ನಾವು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕಷ್ಟೇ. ಆದರೆ ನಿಜವಾಗ್ಲೂ ಫ್ರೆಂಡ್ಸ್, ಇಷ್ಟು ಚಿಕ್ಕ ವಯಸ್ಕ ಇಂತಿಂಥವ್ರಿಗೆಲ್ಲ ಇಂಥ ಕಾಯಿಲೆ ಅಂದರೆ ಏನಿಲ್ಲ ಫ್ರೆಂಡ್ಸ್. ಅಂದರೆ ನಮ್ಮದು ಜೀವನ, ಸಾರಿ, ನಮ್ಮ ಜೀವ ಅಂದರೆ ನೀರಿನ ಮೇಲೆ ಗುಳ್ಳೆ ಥರ, ಬೆಳಿಗ್ಗೆ ಚೆನ್ನಾಗಿರ್ತಾರೆ, ಸಂಜೆ ಇನ್ನೊಂದೇನೋ ಆಯಿತು. ಮತ್ತು ಈ ಇತ್ತೀಚೆಗಂತೂ ಕ್ಯಾನ್ಸರ್, ಮತ್ತು ಇತ್ತೀಚೆಗೆ ಅವ್ರಿಗೆ ಆಪ್ರೇಷನ್ ಮಾಡಿದ ಮೇಲಂತೂ ಅವ್ರದ್ದು ಫುಲ್ ಫೇಸ್ ಕಟ್ಟೇನೆ ಒಂಥರ ಚೇಂಜ್ ಆಗಿತ್ತು. ಕೆಲವೊಂದು ವೀಡಿಯೋದಲ್ಲಿ ಇವ್ರು ನಿಜವಾಗ್ಲೂ ಸುಮಾ ಆಂಟಿನಾ ಅಂತ ಅನ್ಸೋದು, ಆ ರೀತಿ ಅವ್ರ ಫೇಸ್ ಕಟ್ಟೆ ಚೇಂಜ್ ಆಗಿತ್ತು. ಅಯ್ಯೋ ಭಗವಂತ, ನಿಜವಾಗ್ಲೂ ಎಂಥ ಅಂದರೆ ದುಶ್ಮನ್ಗೂ ಕೂಡ ಈ ಥರ ಎಲ್ಲ ಅಂದರೆ ಸಾವು ಅನ್ನೋದು ಶಿಕ್ಷೆ ಯಾರಿಗೂ ಕೊಡಬಾರ್ದು. ಬದುಕಿದ್ರೆ ಹೆಂಗೋ ನಾವು ಹೆಂಗಂದರೆ ನಾವು ಜಗಳ ಆಡ್ತೀವೋ ಇದು ಮಾಡ್ತೀವೋ, ನಿಜವಾಗ್ಲೂ ಫ್ರೆಂಡ್ಸ್ ಸಾವು ಅಂತ ಬಂದರೆ ನೋಡಿ, ನೀನು ಏನೇ ಕೊಡ್ತೀನಿ ಅಂದರೂ ಕೂಡ ಅದು ವಾಪಸ್ ಬರೋದೇ ಇಲ್ಲ ಅಲ್ವರಾ. ಅಯ್ಯೋ ಪರಮಾತ್ಮ ಭಗವಂತನ ಹತ್ರ ನಾವು ಇದನ್ನೇ ಕೇಳ್ಕೋಬೇಕು. ಪಾಪ ಅವ್ರ ಕುಟುಂಬದವ್ರಿಗೆ ಇದನ್ನು ಸವರಿಸ್ಕೊಳ್ಳೋಂಥ ಶಕ್ತಿ ಕೊಡಬೇಕಪ್ಪ. ನಾವು ಅಂಕಲ್ಗೂ ಕೂಡ ಆ ಶಕ್ತಿ ಭಗವಂತ ಕೊಡಬೇಕು ಅಂತ ಕೇಳ್ಕೋಬೇಕು. ಏನಿದ್ರು ಕೂಡ ಮೊಮ್ಮಗನ ಮುಖ ನೋಡ್ಕೊಂಡು ಪಾಪ ಅವ್ರು ಒಂದು ಸ್ವಲ್ಪ ಚೇತರಿಸ್ಕೋಬೇಕಷ್ಟೇ.
ನಿಜವಾಗ್ಲೂ ನನಗೆ ಅಯ್ಯೋ ಬೇಡ, ವಿಡಿಯೋ ಮಾಡೋದು ಬೇಡ, ನನಗೊಂಥರ ಅನ್ನಿಸ್ಬಿಡ್ತು. ನನ್ನ ಮಗಳಿಗೆ ಹೇಳ್ದೆ, ಅಯ್ಯೋ ಪುಣ್ಯ, ಅಯ್ಯೋ ಇತ್ತೀಚೆಗೆ ಆಂಟಿ ಹುಷಾರು. ಅದು ನಾನು ಹೇಳಿದ್ದೆ, ಇವ್ರ ಪಪ್ಪಂಗೆಲ್ಲ ಹೇಳ್ಕೊಂಡ್ರಿ, ನೋಡ್ರಿ ಇಷ್ಟು ಚಿಕ್ಕ ವಯಸ್ಸಿಗೆ ಪಾಪ ಕ್ಯಾನ್ಸರ್ ಅಂತ ಅಂತ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅಯ್ಯೋ ಎಂತೆಂಥ ಕಾಯಿಲೆಗಳು, ಅದರಲ್ಲೂ ಕೂಡ ನಮಗೆ ವಾಸಿ ಮಾಡೋಕ್ಕಾಗದೇ ಇಲ್ಲ ಅನ್ನೋಂಥ ಕಾಯಿಲೆಗಳಿಗೆ ಬಡವ್ರುಗಳಿಗೆ ಭಗವಂತ ಕೊಡಲೇಬಾರ್ದು. ಬಡವ್ರಿಗೆ ಅಂತಲ್ಲ, ಯಾರಿಗೂ ಕೂಡ ಕೊಡಬಾರ್ದು. ಆದರೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಬೇಜಾರಾಗ್ತದೆ. ಪರಮಾತ್ಮ ಅವರಿಗೆ ಧೈರ್ಯ ಕೊಡಬೇಕಷ್ಟೆ.